Radhe Radhe. Welcome to Shri Radhe channel. ಆತ್ಮೀಯರೇ, ದಶಹರಾ ದಿನದಂದು ಮಾಡಬೇಕಾದ ಕಾರ್ಯಗಳು: ನಾಳೆ ಅನ್ನದಾನ, ಶಮೀವೃಕ್ಷ ಪೂಜೆ. ಇದರಿಂದ ಶತ್ರುಜಯ, ಪಾಪ ಪರಿಹಾರ ಮತ್ತು ಭಗವತ್ ಪ್ರೀತಿ ಉಂಟಾಗುತ್ತದೆ. ಈ ದಿನ ದುರ್ಗಾದೇವಿ, ಶ್ರೀರಾಮ ಮತ್ತು ಆಂಜನೇಯ ಸ್ವಾಮಿ ಪೂಜೆ ಮಾಡಬೇಕು. ಈ ದಿನ ಶ್ರೀರಾಮನು ರಾವಣನನ್ನು ವಧಿಸಿದ ದಿನ, ಮಹಿಷಾಸುರನನ್ನು ದುರ್ಗಾದೇವಿ ವಧಿಸಿದ ದಿನ. ಹಾಗಾದರೆ ನಾವೇನು ಮಾಡಬಹುದು ಈ ದಿನ? ಇಂಥ ರಾವಣ ಮಹಿಷಾಸುರನನ್ನು ಕೊಂದು ಜೈಲಿಗೆ ಹೋಗೋದಂತೂ ಬೇಡ, ಅದಕ್ಕೆ ಆದ ಕಾನೂನು ಇವೆ. ಇಂಥವರಿಗೆ ಬುದ್ಧಿ ಹೇಳೋದು ವೇಸ್ಟು, ಉಪದೇಶ ಮಾಡೋದು ಟೈಮ್ ವೇಸ್ಟು, ಮೂರ್ಖತನ. ಮತ್ತು ಏನು ಮಾಡಬೇಕು ಅಂತ ಕೇಳಿದರೆ, ನಾವು ನಮ್ಮಲ್ಲಿರುವ ಶತ್ರುಗಳನ್ನು ಅಳಿಸಬೇಕು. ಎಲ್ಲ ಮನುಷ್ಯರಲ್ಲೂ ಒಂದಲ್ಲ ಒಂದು ಮೈನಸ್ ಪಾಯಿಂಟ್, ನೆಗೆಟಿವಿಟಿ ಇದ್ದೇ ಇರುತ್ತೆ. ಎಲ್ಲ ಪರ್ಫೆಕ್ಟ್ ಇದ್ದರೆ ಮನುಷ್ಯನಾಗಿ ಹುಟ್ಟುತ್ತಾನೆ ಇರಲಿಲ್ಲ ಅಲ್ವಾ? ನಮ್ಮೊಳಗಿರುವ ಶತ್ರುವನ್ನು ಜಯಿಸಬೇಕು, ನಮ್ಮ ಅವಗುಣವನ್ನು ತೊಡೆದು ಹಾಕಬೇಕು. ಇದನ್ನು ನಾನೀಗ ಒಂದೊಂದು ರಾಶಿ ಪ್ರಕಾರವಾಗಿ ಹೇಳ್ತೀನಿ. ಸಾಧ್ಯವಾದವರು, ಬೇಕಾದವರು ಅವರವರ ಅವಗುಣಗಳನ್ನು ಕಡಿಮೆ ಮಾಡಿ ಸದ್ಗುಣಗಳನ್ನು ಹೆಚ್ಚು ಮಾಡಿ ಇನ್ನೂ ಉತ್ತಮ ಮನುಷ್ಯರಾಗಿ ತಮ್ಮನ್ನು ತಾವೇ ರೂಪೀಕರಿಸಬಹುದು. ಕೆಲವರಿಗೆ ಕೆಲವೊಮ್ಮೆ ಅಥವಾ ಜೀವನ ಪರ್ಯಂತ ತಾವು ಹೇಗಿದ್ದೇವೆ, ನಮ್ಮ ವೀಕ್ನೆಸ್ ಏನು ಅಂತ ಗೊತ್ತಾಗದೆ ಒದ್ದಾಡ್ತಾರೆ. ಏನನ್ನು ಸಾಧನೆ ಮಾಡೋಕ್ಕಾಗಲ್ಲ, ಬದುಕಿನಲ್ಲಿ ಸಾರ್ಥಕತೆ ಕಾಣೋದಿಲ್ಲ. ಅಂಥವರಿಗಾಗಿ ಈ ವಿಡಿಯೋ. ಮೇಷರಾಶಿ. ಎಷ್ಟೋ ಒಳ್ಳೆಯ ಗುಣಗಳಿರುವ ಶಕ್ತಿಶಾಲಿ ರಾಶಿ ಎನಿಸುವ ನಿಮ್ಮಲ್ಲಿರುವ ಈ ಒಂದು ಅವಗುಣವನ್ನು ಅಥವಾ ಬೇರೆಯವರಿಗೆ ಕಾಣಿಸುವ ಈ ಒಂದು ಸ್ವಭಾವವನ್ನು ನೀವು ಬದಲಿಸಿದರೆ ನಿಮ್ಮ ಜೀವನ ಇನ್ನೂ ಒಳ್ಳೆಯ ರೀತಿಯಲ್ಲಿ ನಡೆಸಬಹುದು. ಅದೇನೆಂದರೆ ಅಹಂಭಾವ. ನಿಮಗೆ ಇಲ್ಲ ಅಂತ ಕಂಡರೂ ಬೇರೆಯವರಿಗೆ ಇದೇ ಗುಣ ಹೆಚ್ಚಾಗಿ ಕಂಡುಬರುತ್ತೆ. ಇದನ್ನು ನೀವು ಆದಷ್ಟು ಕಡಿಮೆ ಮಾಡಿಕೊಂಡ್ರೆ ಎಲ್ಲರಲ್ಲೂ ಜೆಲ್ಲಾಗಿ ಆರಾಮವಾಗಿ ಇರಬಹುದು. ಮತ್ತು ಚಂಚಲ ಸ್ವಭಾವ ಕೂಡ ಕೆಲವರಲ್ಲಿರುತ್ತೆ. ಧೈರ್ಯ, ಸ್ಥೈರ್ಯ, ಕೀರ್ತಿ ಎಲ್ಲವೂ ಇದ್ದರೂ ಕೆಲವೊಮ್ಮೆ ಚಂಚಲತೆ ನಿಮ್ಮಲ್ಲಿ ಬರುತ್ತೆ. ಇದನ್ನು ಸರಿ ಮಾಡಿಕೊಂಡ್ರೂ ಸ್ನೇಹಿತರನ್ನು ಕಳ್ಕೊಳ್ಳದೇ ಇರ್ಬೋದು, ನೆಮ್ಮದಿ ಕಂಡುಕೊಳ್ಬಹುದು. ಕೋಪ ಮಾತ್ರ ತುಂಬ ಕಂಟ್ರೋಲ್ ಮಾಡಬೇಕು. ವೃಷಭ ರಾಶಿ. ಏನೇ ಒಳ್ಳೆಯ ಗುಣಗಳಿದ್ದರೂ ನಿಮ್ಮ ಹಠಮಾರಿತನ ನಿಮಗೂ ಕಷ್ಟ, ನಿಮ್ಮ ಜೊತೆ ಇರುವವರಿಗೂ ಕಷ್ಟ. ನಿಮ್ಮ ಸೌಂದರ್ಯ, ನಿಮ್ಮ ಗುಣ, ನೀವು ಮಾಡುವ ಪರೋಪಕಾರ ಈ ಹಠಮಾರಿತನದಿಂದ, ಹೆಚ್ಚಿನ ಕೋಪದಿಂದ ಕಳೆ ಕಳೆದುಕೊಳ್ಳುತ್ತೆ. ಇದರಿಂದ ಬಚಾವಾಗಿ.
ಮಿಥುನ ರಾಶಿ. ರಾಶಿಯ ಹೆಸರೇ ಸೂಚಿಸುವಂತೆ ನೀವು ದ್ವಿಸ್ವಭಾವ ರಾಶಿಯವರು. ದ್ವಂದ್ವ ಜಾಸ್ತಿ, ಇದು ಮಾಡ್ಲಾ ಅದು ಮಾಡ್ಲಾ ಅಂತ ತುಂಬ ಕನ್ಫ್ಯೂಷನ್ನಲ್ಲಿರ್ತೀರಿ. ಅಧರ್ಮ ಅನಾಚಾರಕ್ಕೆ ಆಸ್ಪದ ಕೊಡದ ನೀವು ಅನೇಕ ಪುಣ್ಯ ಕಾರ್ಯಗಳಿಗೆ ಸಹಾಯಹಸ್ತ ನೀಡ್ತೀರಿ. ಸದಾಚಾರದಿಂದ ಒಳ್ಳೆಯವರೆನಿಸಿಕೊಳ್ತೀರಿ. ಆದರೆ ಈ ದ್ವಂದ್ವ ಸ್ವಭಾವ ಸರಿಪಡಿಸಿಕೊಂಡ್ರೆ ನಿಮ್ಮ ಜೀವನ ಸುಗಮ. ಕರ್ಕಾಟಕ ರಾಶಿ. ಏನೇ ನಿಮ್ಮ ಒಳ್ಳೆಯ ಸ್ವಭಾವವಿದ್ದರೂ ನೀವು ಗಳಿಸುವುದನ್ನು ಸ್ವಲ್ಪ ಇತರರಿಗೂ ಖರ್ಚು ಮಾಡಬೇಕಾಗುವುದು, ಬೇರೆಯವರಿಗೂ ಹಿತವಾಗಿರುವುದನ್ನೇ ಮಾಡಬೇಕಾಗುತ್ತೆ. ಇಂಥ ಕೆಲವು ಸೂಕ್ಷ್ಮ ವಿಚಾರ ಸರಿಪಡಿಸುವುದರಿಂದ ನಿಮ್ಮ ದಾಂಪತ್ಯದಲ್ಲೂ ನೆಮ್ಮದಿ ಹಾಗೂ ಆತ್ಮೀಯರು ಅಭಿಮಾನಿಗಳು ಹೆಚ್ಚುವರು. ಸಿಂಹರಾಶಿ. ನೀವು ಎಷ್ಟೇ ಧರ್ಮ ಮಾರ್ಗದಲ್ಲಿ ನಡೆದರೂ, ಲೀಡರ್ಶಿಪ್ ಗುಣ ನಿಮ್ಮಲ್ಲಿ ಇದ್ದರೂ ನಿಮಗೆ ಜೀವನದಲ್ಲಿ ಸಂಘರ್ಷವೇ ಹೆಚ್ಚಾಗಿರುತ್ತೆ. ಇದರಿಂದ ಕೆಲವೊಮ್ಮೆ ನೀವು ಹಿಡಿದ ಕಾರ್ಯವನ್ನು ಸಂಪೂರ್ಣಗೊಳಿಸುವುದಿಲ್ಲ. ಅತಿ ಆತ್ಮವಿಶ್ವಾಸ ಬಿಟ್ಟು ತಾಳ್ಮೆಯಿಂದ ನಡೆದರೆ ನೀವು ಯಾವ ಫೀಲ್ಡಲ್ಲೂ ನಂಬರ್ 1 ಆಗಬಹುದು. ಕನ್ಯಾ ರಾಶಿ. ಮಾತಿನಲ್ಲಿ ಚತುರರು, ಸದಾಚಾರ, ನಯ ವಿನಯ ಇದ್ದರೂ ಕೆಲವೊಮ್ಮೆ ನಿಮ್ಮಲ್ಲಿರುವ ಸ್ವಾರ್ಥ, ಸ್ವಲ್ಪ ಲೋಭಿತನದಿಂದ, ಬಂಧು ಬಳಗದಿಂದ ಮನಸ್ತಾಪಕ್ಕೆ ಗುರಿಯಾಗ್ತೀರಿ. ಎಲ್ಲಿ ಹಣ ಇಟ್ಟರೆ ಏನು ಸಿಗಬಹುದು ಇಂಥ ಲೆಕ್ಕಾಚಾರದಲ್ಲಿ ಅದ್ಭುತವಾಗಿರುವ ನೀವು ಸ್ವಲ್ಪ ನಿಸ್ವಾರ್ಥತನದಿಂದ ಅದೇ ಹಣವನ್ನು ಉಪಯೋಗಿಸಿದರೆ ನೀವು ಎಲ್ಲರಿಗೂ ಪ್ರಿಯರಾಗುತ್ತೀರಿ. ಲೆಕ್ಕಾಚಾರದಿಂದ ಪ್ರೀತಿ ಕಳೆದುಕೊಳ್ಳಬೇಡಿ. ತುಲಾರಾಶಿ. ಆಕರ್ಷಕ ನಿಲುವು ಚೆಲುವು ಹೊಂದಿರುವ ನೀವು ಸಂಪಾದಿಸುವುದನ್ನು ಅಷ್ಟೇ ಬೇಗ ಖರ್ಚು ಮಾಡ್ತೀರಿ. ಪರೋಪಕಾರ ಬುದ್ಧಿಯೂ ಅಷ್ಟೇ ಇದೆ. ಆದರೆ ಅತಿ ವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ನಿಂದ ಕೆಲವು ಕೆಲಸ ಕಾರ್ಯಗಳನ್ನು ಹಾಳು ಮಾಡಿಕೊಳ್ತೀರಿ. ಇದನ್ನು ಗಮನಿಸಿ ಮುಂದುವರೆಯಿರಿ. ವೃಶ್ಚಿಕ ರಾಶಿ. ಪರೋಪಕಾರ ಗುಣ ಇದೆ, ಸಕಲ ಸುಖ ಸೌಲಭ್ಯವಿರುವ ಜೀವನ ನಿಮ್ಮದಾಗಿರುತ್ತೆ. ಆದರೆ ನಿಮ್ಮ ನಿಷ್ಠುರವಾದಿ ಗುಣದಿಂದ ನಿಮ್ಮವರಿಂದಲೇ ದೂರವಾಗುತ್ತೀರಿ ಹಾಗೂ ಸೇಡು ತೀರಿಸಿಕೊಳ್ಳುವ ನಿಮ್ಮ ಗುಣದಿಂದಲೇ ನೀವು ನೆಮ್ಮದಿ ಕಳೆದುಕೊಳ್ತೀರಿ. ಈ ಗುಣಗಳನ್ನು ಬದಲಿಸಲು ಪ್ರಯತ್ನಿಸಿ. ಧನುರಾಶಿ. ಧನುರಾಶಿಯವರಿಗೆ ಸಮಾಜದಿಂದ ಗೌರವ ಮನ್ನಣೆ ಸಿಕ್ಕರೂ ನಿಮಗೆ ಕೆಲವು ಚಾಡಿಕೋರರ ಸಂಪರ್ಕದಿಂದ ನಿಮ್ಮ ಧನಹಾನಿ ಮಾನಹಾನಿ ಸಂಭವ ಇರುತ್ತೆ. ಇಂಥವರಿಂದ ದೂರ ಇದ್ದರೆ ಮತ್ತು ಸಿಟ್ಟು ಕಡಿಮೆ ಮಾಡಿಕೊಂಡ್ರೆ ನೀವು ನಂಬರ್ 1 ಉತ್ತಮ ವ್ಯಕ್ತಿಯಾಗಿ ಬಿಡುತ್ತೀರಿ. ಮಕರ ರಾಶಿ. ನಿಮ್ಮ ನಿಮ್ಮ ಫೀಲ್ಡಲ್ಲಿ, ನಿಮ್ಮ ನಿಮ್ಮ ಉದ್ಯೋಗದಲ್ಲಿ ನೀವು ಪರ್ಫೆಕ್ಟ್ ಆಗಿರ್ತೀರಿ. ಆದರೆ ನಿಮ್ಮಲ್ಲಿರುವ ಅಹಮನ್ನು, ಈಗೋವನ್ನು ಕಡಿಮೆ ಮಾಡಿಕೊಂಡ್ರೆ, ಬೇರೆಯವರಿಗೂ ಗೌರವ ಕೊಟ್ಟು ಅವರು ಎಲ್ಲ ತಿಳ್ಕೊಂಡವರು ದೊಡ್ಡವರು ಅಂತ ಅರಿತುಕೊಂಡ್ರೆ ಬೇರೇನೂ ಕೊರತೆ ಇಲ್ಲ.
ಕುಂಭರಾಶಿ, ಸೇವಕರನ್ನು ಹೊಂದಿರುತ್ತೀರಿ. ಕೆಲವು ಸಲ ನಿಮ್ಮ ಆಲಸ್ಯದಿಂದ, ನಿಮ್ಮ ಕೆಟ್ಟ ಚಟದಿಂದ, ಕೋಪದಿಂದ ಕೆಟ್ಟವರಾಗ್ತೀರಿ ಹಾಗೂ ಜೀವನದಲ್ಲಿ ಸಾಧನೆ ತಡವಾಗುತ್ತದೆ. ಮೀನರಾಶಿ, ಹೆಚ್ಚಿನ ಜ್ಞಾನ ಇರುತ್ತೆ, ಹೆಚ್ಚು ಓದಿರುತ್ತೀರಿ, ಧರ್ಮ ಕಾರ್ಯ ಅಂತ ಬಂದಾಗ ನೆರವು ನೀಡುತ್ತೀರಿ. ಆದರೆ ಕೆಲವೊಮ್ಮೆ ಚಂಚಲ ಮನಸ್ಥಿತಿ, ಆಲಸ್ಯದಿಂದ, ಹೆಚ್ಚಿನ ಯೋಚನೆಯಿಂದ ಬಳಲಿ ಬೆಂಡಾಗ್ತೀರಿ. ಇದನ್ನು ಬಿಟ್ಟು ಬಿಟ್ಟರೆ ನೀವು ಜೀವನದಲ್ಲಿ ನೆಮ್ಮದಿಯಿಂದ ಇರಬಹುದು. 12 ರಾಶಿಯವರು ನಾಳೆ ರಾವಣ ದಹನದ ಸಮಯ. ನಿಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು, ಅವಗುಣಗಳನ್ನು, ನೆಗೆಟಿವಿಟಿಯನ್ನು ಅದೇ ಬೆಂಕಿಯಲ್ಲಿ ಬಿಟ್ಟು ಬಿಡಿ. ಸಂತೋಷವಾಗಿರಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.